Hello friends, welcome to my channel. ಇವತ್ತು ನಾನು ನಿಮಗೆ ಪಫ್ ರೈಸ್ನಿಂದ ಚೂಡ ಮಾಡೋದನ್ನು ಹೇಳ್ಕೊಡ್ತೀನಿ ನಿಮಗೆ. ಕನ್ನಡದಲ್ಲಿ ಅದಕ್ಕೆ ಅಳ್ಳು ಅಂತ ಹೇಳ್ತಾರೆ ಇದಕ್ಕೆ. ನೋಡಿ, ಈಗ ಹೇ ಹೇಗೆ ಮಾಡೋದಂತ ನಾನು ಹೇಳ್ಕೊಡ್ತೀನಿ. ನಾನು ಇದರ ಇದಕ್ಕೆ ರೆಡಿ ಮಾಡೋಕ್ಕಂತ ಬಿಟ್ಟು ಪುಟಾಣಿ ಅಂದರೆ ಡ್ರೈ ಚೆನ್ನಾತೆ ಬರುತ್ತಲ್ವ ಅದು, ಆಮೇಲೆ ಶೇಂಗಾ ಬೀಜ, ಕೊತ್ತಂಬರಿ, ಕರಿಬೇವು, ಆಮೇಲೆ ಸ್ವಲ್ಪ ಪೇಸ್ಟ್ ಮಾಡ್ಕೊಂಡ್ಬಿಟ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೆ ನಾನು. ಆಮೇಲೆ ಈಗ ಕಡೆ ಇಡೋಣ. ಗ್ಯಾಸ್ ಆನ್ ಮಾಡ್ಕೊಂಡ್ಬಿಟ್ಟು ಈಗ ಸ್ವಲ್ಪ ನಾನು ಎಣ್ಣೆ ಹಾಕ್ತಾಯಿದ್ದೀನಿ. ನೀವು ಎಷ್ಟು ಪಫ್ ರೈಸ್ ತೊಗೊಂಡಿರ್ತಾರಲ್ವ ಅದಕ್ಕೆ ತಕ್ಕಂತೆ ನೀವು ಸ್ವಲ್ಪ ಎಣ್ಣೆನ ಹಾಕೋಬೇಕಾಗುತ್ತೆ ನೋಡಿಬಿಟ್ಟು. ಇದರಲ್ಲಿ ಸ್ವಲ್ಪನೇ ಜೀರಿಗೆ, ಸಾಸಿವೆ ಹಾಕಬೇಕು. ಈ ಜೀರಿಗೆ ಸಾಸಿವೆ ಹಾಕಿದ್ದೀನಲ್ಲ, ಅದರಲ್ಲೇ ನಾನು ಎಳ್ಳು ಮತ್ತು ಶೇಂಗಾ ಬೀಜ ಮತ್ತು ಪುಟಾಣಿ ಹಾಕ್ತಾಯಿದ್ದೀನಿ. ರಾಂಗ್ ಐತಲ್ಲ ಅದು. ಜೀರಿಗೆ ಮತ್ತು ಸಾಸಿವೆ ಹಾಕಿದ್ದೀನಿ. ಈಗ ಅದರಲ್ಲಿ ಎಣ್ಣೆ ಸ್ವಲ್ಪ ಕಾವಾಗಿದೆ. ಅದರಲ್ಲೇ ನಾನೀಗ ಶೇಂಗಾ ಬೀಜ ಮತ್ತು ಪುಟಾಣಿ ಹಾಕೋತಾ ಇದ್ದೀನಿ. ಯಾಕಂದರೆ ಸ್ವಲ್ಪ ಮತ್ತು ಜೀರಿಗೆ ಎಲ್ಲ ಕಪ್ಪಾದರೆ ಇದು ಶೇಂಗಾ ಬೀಜ ಮತ್ತು ಪುಟಾಣಿ ಚೆನ್ನಾಗಿ ಬೇಯೋದಿಲ್ಲ. ಅದಕ್ಕೋಸ್ಕರ ಚ ಪುಟಾಣಿ ಮಾತ್ರ ಚೆನ್ನಾಗಿ ಒಂಥರ ರೆಡ್ ಕಲರ್ ಬರಬೇಕು. ಶೇಂಗಾ ಬೀಜನೂ ಅಷ್ಟೇ ಸ್ವಲ್ಪ ಚೆನ್ನಾಗಿ ಬ್ಲ್ಯಾಕ್ ಕಲರ್ವರೆಗೆ ಬರಬೇಕು. ಅಂದಾಗ ಮಾತ್ರ ಅದು ಟೇಸ್ಟ್ ಬರುತ್ತೆ ಅದರಲ್ಲಿ. ಇಲ್ಲಿ ನೋಡಿ, ಸ್ವಲ್ಪ ಪುಟಾಣಿ ಕಲರ್ ಚೇಂಜ್ ಆಗಿದೆ ಅಲ್ವಾ, ಪುಟಾಣಿ ಕಲರ್ ಚೇಂಜ್ ಆಗಿದೆ. ಇದಕ್ಕೆ ಜೊತೆಗೆ ನಾನೀಗ ಕೊತ್ತಂಬರಿ ಮತ್ತು ಕರಿಬೇವು, ಆಮೇಲೆ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡು ಇಟ್ಟಿದ್ದಲ್ವ ಆ ಬೆಳ್ಳುಳ್ಳಿ, ನೀವು ರುಚಿಗೆ ತಕ್ಕಷ್ಟು ಬೆಳ್ಳುಳ್ಳಿ ತೊಗೋಬೋದು. ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಅಳು ತೊಗೊಂಡಿರ್ತೀರಲ್ವ ಅಷ್ಟರಲ್ಲಿ ನೀವು ನೋಡಿಬಿಟ್ಟು ಬೆಳ್ಳುಳ್ಳಿಯನ್ನು ಹಾಕೋಬೇಕಾಗುತ್ತೆ. ನೋಡಿ ಈ ಥರ ನೋಡಿ, ಇಲ್ಲಿ ಈ ಥರ ಶೇಂಗಾ ಬೀಜ, ಪುಟಾಣಿ ಎಲ್ಲ ಕಲರ್ ಚೇಂಜ್ ಆಗಿದೆ ನೋಡಿ. ಈಗ ನೋಡಿ ಇಲ್ಲಿ ಈಗ ಶೇಂಗಾ ಬೀಜ ಮತ್ತು ಈ ಕಲರ್ ಈ ಥರ ಚೇಂಜ್ ಆಗಿದೆ. ಬೆಳ್ಳುಳ್ಳಿ ಕೂಡ ಸ್ವಲ್ಪ ಕಂದು ಬಣ್ಣಕ್ಕೆ ಬಂದಿದೆ ಅದು. ಈಗ ಇದರಲ್ಲಿ ನಾವೀಗ ರುಚಿಗೆ ತಕ್ಕಷ್ಟು ಹಳದಿ, ನೋಡಿ ಹಳದಿ, ಇದು ಉಪ್ಪು. ನೀವು ಎಷ್ಟು ಉಪ್ಪು ಬೇಕೋ ಅಷ್ಟು ಮಾತ್ರ ಹಾಕಿ, ಎಷ್ಟು ಅಳು ತೊಗೊಂಡಿರ್ತೀರಲ್ವ ಅಷ್ಟು ಮಾತ್ರ ಹಾಕಿ. ಖಾರ ಖಾರ ನೀವು ಎಷ್ಟು ಪುಡಿ ಖಾರ ಇದೆ ರೆಡ್ ಕಲರ್ ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ನನಗೆ ರುಚಿಗೆ ತಕ್ಕಷ್ಟು ಮಾತ್ರ ನಾವು ಹಾಕೋತಾ ಇದ್ದೀನಿ ಇಲ್ಲಿ.
ನೋಡಿ. ಮತ್ತು ಇದರಲ್ಲಿ ನಾನು ಸ್ವಲ್ಪನೇ ಸಕ್ಕರೆ, ನಾನು ಶುಗರ್ ನಾನು ಇಲ್ಲಿ ಪೇಸ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಈ ಥರ. ನೋಡಿ ಇಲ್ಲಿ ಪೌಡ್ರ್ ಥರ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನಾನಿಲ್ಲಿ. ಇದನ್ನು ಸ್ವಲ್ಪ ಹಾಕಬೇಕು ನೀವು ಇದರಲ್ಲಿ, ಸ್ವಲ್ಪನೇ ಹಾಕಿ. ಹ್ಞೂ ರುಚಿಗೆ ತಕ್ಕಷ್ಟು ಉಪ್ಪು, ಅದು ಉಪ್ಪು, ಇದು ಶುಗರ್ ಪೌಡ್ರ್ ನೋಡಿ, ಶುಗರ್ ಪೌಡರು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ. ನಾನು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರ ಮತ್ತು ಶುಗರ್ ಹಾಕ್ಕೊಂಡಿದ್ದೀನಿ ಇದರಲ್ಲಿ. ಬೆಳ್ಳುಳ್ಳಿ ಎಲ್ಲ ತುಂಬ ನೋಡಿ ಎಷ್ಟು ಚೆನ್ನಾಗಿದೆ. ನಾನು ಈ ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ ಈಗ. ಆಫ್ ಮಾ ಆಫ್ ಮಾಡಿಬಿಟ್ಟು ನೋಡಿ ಇದರಲ್ಲಿ ಹಾಕ್ತಾಯಿದ್ದೀನಿ ಈಗ. ಇಲ್ಲಿ ಮಿಕ್ಸ್ ಮಾಡ್ತೀನಿ ಈಗ ಇದರಲ್ಲಿ ಮಿಕ್ಸ್ ಮಾಡ್ಕೋಬೇಕು ಈ ಥರ. ಥರ ನೋಡಿ, ಇನ್ನೊಮ್ಮೆ ಹೇಳ್ತೀನಿ ನೋಡಿ, ಶುಗರು, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಖಾರದ ಪುಡಿ, ಆಮೇಲೆ ಹಳದಿ. ಅಥವಾ ನಾನು ಫಸ್ಟ್ ನಿಮ್ಗೆ ಏನು ತೋರಿಸಿದ್ದೀನಿ ಅಲ್ಲಿ ಪುಟಾಣಿ, ಶೇಂಗಾ ಬೀಜ, ಆಮೇಲೆ ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು. ನೋಡಿ ಫ್ರೆಂಡ್, ಎಲ್ಲ ಮಿಕ್ಸ್ ಆದಮೇಲೆ ಈ ಥರ ರೆಡಿಯಾಗಿದೆ. ಇದನ್ನು ನಾವು ಚೂಡ ಅಂತ ಹೇಳ್ತೀವಿ. ಈವ್ನಿಂಗ್ ಟೈಮಲ್ಲಿ ಚಹಾ ಜೊತೆಗೆ, ಟೀ ಜೊತೆ, ಟೀ ಮಾಡ್ತೀರಲ್ವ ನೀವು, ಆವಾಗ ತಿನ್ನೋಕ್ಕೆ ತುಂಬ ಚೆನ್ನಾಗಿ. ನೀವು ಇದನ್ನು ಒಂದು ವಾರದವರೆಗೆ ಇಟ್ಬಿಟ್ಟು ತಿನ್ಬೋದು ಸ್ನ್ಯಾಕ್ಸ್ ಟೈಮಲ್ಲಿ. ನಿಮಗೆ ಈ ಒಂದು ತಿಂಡಿ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಪ್ಲೀಸ್.